ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕೇಳುತ್ತಿರುವಂತಹ ಎಲ್ಲ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ಇಂದಿನ ಕಿಸಾನ್ ವಾಣಿಯಲ್ಲಿ ಕೃಷಿ ಕ್ಷೇತ್ರದಲ್ಲಿ ಬೀಜ ವಿಭಾಗಕ್ಕೆ ಗಣನೀಯ ಸೇವೆ ಸಲ್ಲಿಸಿದ ನಿವೃತ್ತ ಕೃಷಿ ವಿಜ್ಞಾನಿ ಡಾಕ್ಟರ್ ಬಸವೇಗೌಡ ಅವರೊಂದಿಗೆ ಮಾತುಕತೆ, ನಂತರ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು ಇಂದಿನ ಕೃಷಿ ರಂಗ ಕಾರ್ಯಕ್ರಮದಲ್ಲಿ ಕೇಳುವಿರಿ. ಮೊದಲಿಗೆ ಒಂದು ವಾಣಿಜ್ಯ ಪ್ರಕಟಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ವಿಶೇಷವಾದಂಥ ವಿಜ್ಞಾನಿಗಳಂತ ಹೇಳ್ಬೋದು ಅಥವಾ ವಿಸ್ತರಣಾ ತಜ್ಞರಂತ ಅನ್ಬೋದು. ಜೊತೆಗೆ ಕೃಷಿ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಸಾಕಷ್ಟು ವರ್ಷದಿಂದ ಕೆಲಸವನ್ನು ಮಾಡ್ತಾ ವಯೋನಿವೃತ್ತಿಯನ್ನು ಹೊಂದಿದಂಥ ವಿಶೇಷವಾಗಿ ಬೀಜ ವಿಜ್ಞಾನಿಗಳು ಡಾಕ್ಟರ್ ಬಸವೇಗೌಡರು ಈ ಭಾಗದ ರೈತರಿಗೆಲ್ಲ ಚಿರಪರಿಚಿತವಾದಂಥವರು. ಜೊತೆಗೆ ಸಾಕಷ್ಟು ಈ ಭಾಗದಲ್ಲಿ ಉತ್ತಮ ಬೀಜ ಅಂದ್ರೇನು, ರೈತರಿಗೆ ಬೀಜದ ಲಭ್ಯತೆ ಬಗ್ಗೆ ಸಾಕಷ್ಟು ಅಧ್ಯಯನವನ್ನು ಮಾಡಿ ಬೀಜ ಘಟಕವನ್ನು ಸ್ಥಾಪನೆ ಮಾಡಿದ ಕೀರ್ತಿ ಡಾಕ್ಟರ್ ಬಸವೇಗೌಡರಿಗೆ ಅಂತ ಹೇಳ್ಬೋದು ರಾಯಚೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ. ಇವತ್ತು ನಮ್ಮೊಂದಿಗೆ ಅವರ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಯಾವ ರೀತಿ ಒಂದು ಬೀಜ ಘಟಕ ಬೆಳೀತು, ಯಾಕೆ ಬೀಜ ಘಟಕವನ್ನು ಸ್ಥಾಪನೆ ಮಾಡಿದರು, ಜೊತೆಗೆ ಅವರು ಬೀಜ ಘಟಕದಲ್ಲಿ ಅಲ್ಲೇ ಇತ್ತೀಚೆಗೆ 3 ವರ್ಷಗಳ ಹಿಂದೆ ಕುಲಸಚಿವರಾಗಿ ಸಹ 3 ವರ್ಷ ಕೆಲಸವನ್ನು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬೆಂಗಳೂರಿನಲ್ಲಿ ಕುಲಸಚಿವರಾಗಿ 3 ವರ್ಷ ಸೇವೆಯನ್ನು ಸಲ್ಲಿಸಿ ಇವಾಗ ನಿವೃತ್ತಿಯನ್ನು ಹೊಂದಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ರೈತರೊಂದಿಗೆ ಕೆಲವೊಂದಿಷ್ಟು ವಿಚಾರಗಳನ್ನು ಮತ್ತು ಮುಂದಿನ ವಿಜ್ಞಾನಿಗಳು, ಮುಂದಿನ ರೈತರೊಂದಿಗೆ ಕೆಲಸ ಮಾಡ್ತಕ್ಕಂಥ ಕೃಷಿ ವಿಜ್ಞಾನಿಗಳಿಗೆ ಕೆಲವೊಂದು ಸಲಹೆ ಸೂಚನೆಗಳನ್ನು ಕೊಡಲಿಕ್ಕೆ ನಮ್ಮ ಸ್ಟುಡಿಯೋಲಿದ್ದಾರೆ. ಅವ್ರನ್ನ ಎಲ್ಲ ರೈತರ ಪರವಾಗಿ, ಎಲ್ಲ ಕೇಳುಗರ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ ಸರ್. ಕಾರ್ಯಕ್ರಮ ತಾವು ಕೃಷಿ ಕ್ಷೇತ್ರಕ್ಕೆ ಬಂದದ್ದು ಆಕಸ್ಮಿಕನ ಅಥವಾ ಕೃಷಿ ಕ್ಷೇತ್ರಕ್ಕೆ ಬರ್ಬೇಕಂತೇಳಿ ಆಯ್ಕೆ ಮಾಡಿಕೊಂಡು ಕೃಷಿ ಕ್ಷೇತ್ರವನ್ನು ಪ್ರವೇಶ ಮಾಡಿದ್ರೆ ಹೇಗೆ ತಾವು?
ಅವಾಗ ಕೃಷಿ ವಿಶ್ವವಿದ್ಯಾಲಯದ ಬೆಂಗಳೂರಿನ ಕಾನ್ವೊಕೇಶನ್ ಏನು ಘಟಿಕೋತ್ಸವ ಅಂತ ಮಾಡ್ತಾರೆ, ಎಲ್ಲ ಇವಾಗ ಸಿನಿಮಾ ತೋರಿಸೋದ್ರಲ್ಲಿ ಅದೇ ರೀತಿಯಲ್ಲಿ ಥಿಯೇಟರ್ನಲ್ಲೆಲ್ಲ ತೋರಿಸ್ತಾ ಇದ್ರು.
ಹ್ಮ್
ಅದನ್ನ ನೋಡಿ ಇದು ಒಂದು ಹೊಸ ಕ್ಷೇತ್ರ ಇದೆ, ಕೃಷಿನಲ್ಲಿ ನಾವು ಮುಂದುವರಿಬೋದು ಅಂತ ಒಂದು ಇಚ್ಛೆಯಿಂದ ಸೆಲೆಕ್ಟ್ ಮಾಡಿಕೊಂಡೆ ನಾನು.
ಹ್ಮ್
ವಿದ್ಯಾಭ್ಯಾಸ ಬೆಂಗಳೂರಿನಲ್ಲಿ BSc agri ಇರ್ಬೋದು, MSc agri ಇರ್ಬೋದು, PhDನ ನಾನು ಅಲ್ಲಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಮುಗಿಸಿ 1989ರಲ್ಲಿ ಅಕ್ಟೋಬರ್ನಲ್ಲಿ ಇದೇ ಭಾಗದ ಬಳ್ಳಾರಿಯಲ್ಲಿ ಖಾಸಗಿ ಬೀಜೋತ್ಪಾದನಾ ಸಂಸ್ಥೆಗೆ ಕೆಲಸಕ್ಕೆ ಜಾಯ್ನ್ ಆದೆ, ಬೀಜೋತ್ಪಾದನಾ ತಜ್ಞನಾಗಿ. ಅಲ್ಲಿಂದ ಪ್ರಾರಂಭ ಆಯಿತು. ಅದು ಒಂದು ನಮಗೆ ಬೀಜದ ಬಗ್ಗೆ ಒಂದು ಆಸಕ್ತಿ ಬೆಳೆಯೋಕ್ಕೆ ಜಾಸ್ತಿ ಆಯಿತು. ಬಳ್ಳಾರಿ ಈಗಾಗಲೇ ನಿಮ್ಗೆ ಗೊತ್ತಿರುವ ಹಾಗೆ ಆಗಿನ ಕಾಲದಲ್ಲಿ 89, 93, 94ರವರೆಗೆ ಸುಮಾರು 3,000 ರಿಂದ 4 ಸಾವಿರದಷ್ಟು ಹೈಬ್ರಿಡ್ ಜೋಳದ ಬೀಜೋತ್ಪಾದನೆ ಆಗ್ತಾ ಇತ್ತಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಮಗೆ ಏನು ಬೀಜ ಅಂದರೆ ಏನು, ಬೀಜೋತ್ಪಾದನೆ ಮಾಡೋದು ಹೆಂಗೆ, ರೈತರದ್ದು ಯಾವ ರೀತಿ ಅವ್ರನ್ನ ತಯಾರು ಮಾಡ್ತಾರೆ, ಯಾವ ರೀತಿ ಕ್ರಮಗಳಿದೆ, ಅವ್ರಿಗೆ ಏನು ಲಾಭ ಆಗುತ್ತೆ ಇದರಿಂದ, ಅದ್ರ ಬಗ್ಗೆ ಹೆಚ್ಚು ಆಸಕ್ತಿ ಬಂದ್ರಿಂದ ಈ ಏರಿಯಾದಲ್ಲೇ ನಾನು ಕಂಟಿನ್ಯೂ ಮಾಡೋಕ್ಕೆ ಇಚ್ಛೆಪಟ್ಟೆ.
ಹ್ಮ್ ಅಂದರೆ ತಮ್ಮದು ಪ್ರಾರಂಭವಾದದ್ದು ಕೃಷಿ ಪದವಿಯನ್ನು ಮುಗಿಸಿದ ತಕ್ಕರ ಖಾಸಗಿ ಒಂದು ಕಂಪ್ನಿಯಲ್ಲಿ, ಸಂಸ್ಥೆಯಲ್ಲಿ ತಮ್ಮ ಕೆಲಸ ಚಾಲು ಆಯಿತು.
ಸಂಸ್ಥೆಯಲ್ಲಿ.
ತದನಂತರ ವಿಶ್ವವಿದ್ಯಾಲಯಕ್ಕೆ ಬಂದ್ರಿ ತಾವು. ವಿಶ್ವವಿದ್ಯಾಲಯದಲ್ಲಿ ಯಾವ ಹುದ್ದೆಗೆ ತಾವು ಬಂದದ್ದು ಮೂಲತಃ?
ನಾನು 1994ರಲ್ಲಿ ಸಂಶೋಧನಾ ಸಹಾಯಕ ಅಂತ ನಾನು ಈ ಪ್ರಾದೇಶಿಕ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ನಾನು ಕೆಲಸ ಮಾಡೋಕ್ಕೆ ಶುರು ಮಾಡಿದೆ.
ಹ್ಞೂ
5 ವರ್ಷ ಖಾಸಗಿ ಇದಾದಮೇಲೆ ನಂತರ ನಾನು ಇದೇ ಭಾಗದಲ್ಲಿ ಬೀಜೋತ್ಪಾದನೆ ನಮ್ಮ ವಿಶ್ವವಿದ್ಯಾಲಯ ಮೊದಲು ಧಾರವಾಡದಲ್ಲಿತ್ತು, ವಿಶ್ವವಿದ್ಯಾಲಯ ಧಾರವಾಡ ರಾಯಚೂರು ಅಡಿಯಲ್ಲಿತ್ತು.
ಹೌದು, ಧಾರವಾಡ ವಿಶ್ವವಿದ್ಯಾಲಯದ ಅಡಿಯಲ್ಲಿತ್ತದು.
ಆವಾಗ ಬೀಜೋತ್ಪಾದನೆ ಮತ್ತು ಬೀಜದ ಬಗ್ಗೆನೇ ಮಾಹಿತಿ ಮಾಡೋದು, ಅದು ತಂತ್ರಜ್ಞಾನಗಳು, ಸಂಶೋಧನೆ ಬಗ್ಗೆ ನಾನು ಹೆಚ್ಚು ಆಸಕ್ತಿ ಇದರಿಂದ ಅದ್ರ ಬಗ್ಗೆನೇ ನಾನು ಕಂಟಿನ್ಯೂ ಮಾಡಿದೆ.
ಹ್ಞೂ
ನಂದು 2009ರಲ್ಲಿ ನಾವು ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಡಿವೈಡ್ ಆಗಿ ಬೇರೆ ಬೇರ್ಪಟ್ಟು ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ಅಂತ ಆದಮೇಲೆ ಆಗಿನ ವಿಶ್ವವಿದ್ಯಾಲಯದ ಕುಲಪತಿಗಳು ನೀವು ಬೀಜದ ಬಗ್ಗೆ ಇದಿದೆ, ಅದ್ರ ಬಗ್ಗೆ ನೀವು ಬೀಜ ಘಟಕದ ಉಸ್ತುವಾರಿ ವಹಿಸ್ಕೋಬೇಕು ಅಂದಾಗ ಅಲ್ಲಿಂದ ಕೆಲಸ ಪ್ರಾರಂಭ ಆಯಿತು.
ಹ್ಞೂ ಈಗ ನೋಡ್ರಿ, ಈ ಭಾಗದಲ್ಲಿ ರೈತರೊಂದಿಗೆ ಸಾಕಷ್ಟು ಕೆಲಸವನ್ನು ಮಾಡಿದ್ರಿ. ವಿಶೇಷವಾಗಿ ರಾಯಚೂರು ಜಿಲ್ಲೆಯಲ್ಲಿ ಬೀಜ ಘಟಕ ಅಂತ ಹೇಳ್ತಕ್ಕಂಥದ್ದು ಈಗ ರೈತರ ಮನೆ ಮಾತಾಗಿದೆ. ಬೀಜ ಘಟಕ ಅಂದರೆ ಮನೆ ಮಾತು ರೈತರದು. ಬೀಜ ಘಟಕ ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ದು ಯಾಕೆ ತಮ್ಮಲ್ಲಿ ಬಂತು? ಈ ಭಾಗದಲ್ಲಿ ಬೀಜದ ಲಭ್ಯತೆ ಅದು ಹೇಗಿತ್ತು ಅವಾಗೆಲ್ಲ?
ಇವಾಗ ನನಗೆ ಮೊದಲು ಈಗಾಗಲೇ ತಿಳಿಸಿದಂತೆ ಬಳ್ಳಾರಿ ಮತ್ತು ಸಿಕಂದ್ರಾಬಾದ್ ಇರ್ಬೋದು, ಅಲ್ಲೆಲ್ಲ ಬೀಜ ಕಂಪನಿಗಳ ಜೊತೆ ಒಡನಾಟ ಇದ್ರದ್ದು ಸೇವೆ ಇರೋದ್ರಿಂದ ಬೀಜದ ಮಹತ್ವ ಚೆನ್ನಾಗಿ ಗೊತ್ತಿತ್ತು. ಅದೇ ರೀತಿ ಯಾವುದೇ ಕೃಷಿಯಲ್ಲಿ ಒಂದು ಬೆಳೆ ಚೆನ್ನಾಗಿ ಬರಬೇಕಾದ್ರೆ ಮೂಲ ಬೀಜನೇ, ಗುಣಮಟ್ಟದ ಬೀಜ. ಈ ಭಾಗದಲ್ಲಿ ಏನಾಗಿದೆ, ಸಾಕಷ್ಟು ಸವಲತ್ತುಗಳಿದ್ದರೂ ಸಹ ಬೆಳೆ ಬೆಳೆಯೋಕ್ಕೆ, ಬೀಜೋತ್ಪಾದನೆ ಮಾಡೋಕ್ಕೆ ಅದನ್ನೆಲ್ಲ ಬೇರೆ ಕಡೆ ಸರಬರಾಜು ಮಾಡಿ ಮಾಡ್ತಾಯಿದ್ರು. ಇಲ್ಲಿ ರೈತರಿಗೆ ಲಭ್ಯತೆ ಇರಲಿಲ್ಲ. ಆಮೇಲೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸ್ವಲ್ಪ ಆಗಿನ ವಿಶ್ವವಿದ್ಯಾಲಯದ ಕುಲಪತಿಗಳ ಡಾಕ್ಟ್ರು SA Patil ಇರ್ಬೋದು, ಅವರೆಲ್ಲ ಇದ್ದಾಗ ಒಂದು ಬೀಜ ಘಟಕನ ದೊಡ್ಡ ಪ್ರಮಾಣದಲ್ಲಿ ಮಾಡಿದರು, ಹೆಸರು ಮಾಡಿದರು. ನಮಗೆ ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ಪ್ರಾರಂಭ ಆದಮೇಲೆ ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಯಾಕೆ ನಾವು ಅದೇ ರೀತಿ ಬೀಜೋತ್ಪಾದನೆ ಕಾರ್ಯಕ್ರಮವನ್ನು ಹೆಚ್ಚು ಮಟ್ಟದಲ್ಲಿ ಮಾಡಬಾರ್ದು ಅಂತ ಒಂದು ಯೋಜನೆಯನ್ನು ನಾವು ಪ್ರಾರಂಭ ಮಾಡಿದೆವು.
ಈಗ ಬೀಜ ಘಟಕ ಸಾಕಷ್ಟು ರೈತರಿಗೆ ಸೇವೆಯನ್ನು ಸಲ್ಲಿಸ್ತಾ ಇದೆ. ಮುಖ್ಯವಾಗಿ ನೀವು ನಿಮ್ಮ ಪರಿಕಲ್ಪನೆ ಮೊದಲಿದ್ದಾಗ ಬೀಜ ಗ್ರಾಮ ಅಂತ ಹೇಳ್ತಕ್ಕಂಥ ಒಂದು ಕಾನ್ಸೆಪ್ಟನ್ನು ತೊಗೊಂಬಂದ್ರಿ. ಈ ಬೀಜ ಗ್ರಾಮವನ್ನು ಹೇಗೆ ಕಾನ್ಸೆಪ್ಟ್ ಹುಟ್ಟು ಹಾಕಿದ್ದನ್ನು?
ಒಂದು ಏನಾಗಿದೆ, ಬೀಜದಲ್ಲಿ ಎರಡು ಇದು ಬರ್ತದೆ. ಒಂದು ನೇರ ತಳಿಗಳು ಅಂತ ನಾವು ಹೇಳ್ತೀವಿ. ಇವಾಗ ತೊಗರಿನಲ್ಲಿ ಇರ್ಬೋದು, ಹೆಸರು ಇರ್ಬೋದು, ಭತ್ತ ಇರ್ಬೋದು, ಅದು ಒಂದು ಗುಂಪಿಗೆ ಬರ್ತದೆ. ಇನ್ನೊಂದು ಏನಾಗಿದೆ, ಸಂಕರಣ ತಳಿಗಳು, ಹೈಬ್ರಿಡ್ಸ್ ಅಂತ ಬರ್ತದೆ. ಹೈಬ್ರಿಡ್ಸಲ್ಲಿ ಏನಾಗಿದೆ, ಸೂರ್ಯಕಾಂತಿನಲ್ಲಿ ಹೈಬ್ರಿಡ್ ಜಾಸ್ತಿ ಇದೆ, ಮೆಕ್ಕೆಜೋಳದಲ್ಲಿದೆ, ಕಾಟನಲ್ಲೆಲ್ಲ ಇದೆ. ಅಲ್ಲಿ ಏನಾಗಿದೆ, ಹೈಬ್ರಿಡ್ಸು ನಾವು ಸಂಕರಣ ತಳಿಗಳಿದ್ದಾಗ ಸ್ವಲ್ಪ ಏನಾಗುತ್ತೆ, ತಂತ್ರಜ್ಞಾನದಲ್ಲಿ ಕ್ರಾಸಿಂಗ್ ಮಾಡಬೇಕಾಗುತ್ತೆ. ಕ್ರಾಸಿಂಗ್ ಮಾಡಿ ಬೀಜೋತ್ಪಾದನೆ ಮಾಡೋದು ಸ್ವಲ್ಪ ಇದಿರ್ತದೆ. ಈ ನೇರ ತಳಿಗಳಲ್ಲಿ ಹೆಸರಿರ್ಬೋದು, ಉದ್ದು ಇರ್ಬೋದು, ತೊಗರಿ ಇರ್ಬೋದು, ಕಡಲೆ ಇರ್ಬೋದು, ಇಲ್ಲಿ ಏನು ತಂತ್ರಜ್ಞಾನಗಳಿರುತ್ತೆ, ಒಂದು ಮೂಲ ಬೀಜನ ಗುಣಮಟ್ಟದ ಬೀಜ ಉಪಯೋಗ ಮಾಡಿಕೊಂಡು ಒಂದು 3ರಿಂದ 4 ವರ್ಷ ಅದನ್ನೇ ಉಪಯೋಗ ಮಾಡ್ಕೋಬೋದು. ಆ ನಿಟ್ಟಿನಲ್ಲಿ ರೈತರು ಸ್ವಾವಲಂಬಿ ಆಗಬೇಕು. ಆ ನೇರ ತಳಿಗಳ ಬೀಜಗಳಲ್ಲಿ ಮತ್ತೆ ಅವರು ಹೋಗಿ ಅಂಗಡಿಗೆ ಹೋಗೋದು ಇಲ್ಲ ರೈತ ಸಂಪರ್ಕಕ್ಕೆ ಹೋಗೋದು, ಬೇರೆ ರೀತಿ ಅವಲಂಬನೆ ಆಗಬಾರ್ದು ಅಂತ ಒಂದು ಉದ್ದೇಶದಿಂದ ಆಗಿನ ಸರ್ಕಾರದಲ್ಲಿ, ಭಾರತ ಸರ್ಕಾರದಲ್ಲಿ ಒಂದು ಬೀಜ ಗ್ರಾಮ ಯೋಜನೆ ಅಂತ ಇತ್ತು. ಅಲ್ಲಿ ಒಂದು ಏನಾಗಿದೆ, ರೈತರಿಗೆ ಒಂದು ಮೂಲ ಬೀಜವನ್ನು 50% ಸಬ್ಸಿಡಿ ದರದಲ್ಲಿ ಕೊಟ್ಟು ಅವರೇ ಬೀಜೋತ್ಪಾದನೆ ಮಾಡೋಕ್ಕೆ ತರಬೇತಿ ಮಾಡಿಕೊಂಡು ಅವ್ರನ್ನೇ ಬೀಜೋತ್ಪಾದನೆ ಮಾಡಿ ಸ್ವಾವಲಂಬಿ ಮಾಡಬೇಕು ಅಂತ. ಆ ನಿಟ್ಟಿನಲ್ಲಿ ನಾವು ಶೇಂಗಾ ಇರ್ಬೋದು, ಕಡಲೆ ಇರ್ಬೋದು, ತೊಗರಿ ಈ ಬೆಳೆಗಳಲ್ಲಿ ಆಲ್ಮೋಸ್ಟ್ ಕಲ್ಯಾಣ ಕರ್ನಾಟಕದಲ್ಲಿ ನಾವು ಒಂದು 5,000 ರೈತರುಗಳಿಗೆ ಈ ರೀತಿ ಬೀಜಗಳನ್ನು ಮೂಲ ಬೀಜ ಕೊಟ್ಟು ಅವರೇ ಬೀಜೋತ್ಪಾದನೆ ಮಾಡೋಕ್ಕೆ ತರಬೇತಿ ಕೊಟ್ಟು ಆ ಕಾರ್ಯಕ್ರಮ ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿ ಆಗಿತ್ತು. ಈಗಾಗಲೂ ಸಹ ಕೆಲವು ರೈತರುಗಳೆಲ್ಲ ನಾನು ದೇವದುರ್ಗ ಇರ್ಬೋದು, ಬೇರೆ ಬೇರೆ ಕಡೆ ಎಲ್ಲ, ಆಮೇಲೆ ನಮ್ಮ ಬೀದರ್ ಇರ್ಬೋದು, ಕಲಬುರಗಿ ಇರ್ಬೋದು, ಬಳ್ಳಾರಿ ಇರ್ಬೋದು, ಕೊಪ್ಪಳ, ಎಲ್ಲ ಜಿಲ್ಲೆಗಳಲ್ಲೂ ಅವರೇ ಬೀಜೋತ್ಪಾದನೆ ಕೆಲವರೆಲ್ಲ ಮಾಡ್ಕೊಳ್ತಾ ಇದ್ದಾರೆ, ಮಾಡಿ ಉಪಯೋಗ ಮಾಡಿಕೊಂಡು ಬೇರೆಯವರಿಗೆಲ್ಲ ಕೊಡ್ತಾ ಇದ್ದಾರೆ.
ಹೌದು, ಕೊಡ್ತಾ ಇದ್ದಾರೆ. ಈಗ ಇಲ್ಲಿ ರಾಯಚೂರಿನಲ್ಲಿ ಬೀಜ ಘಟಕದಲ್ಲಿ ಮುಖ್ಯವಾದಂಥ ಒಂದು ಘಟಕದಲ್ಲಿ ಏನೇನೋ ಒಂದು ಸೌಲಭ್ಯಗಳನ್ನು ಕಲ್ಪಿಸಿದಿರಲಿಲ್ಲ. ಮುಖ್ಯವಾಗಿ ಈ ಬೀಜ ಘಟಕದಲ್ಲಿ ಸೌಲಭ್ಯಗಳೇನೇನಿದಾವೆ?
ಒಂದು, ನಾವು ಬೀಜ ಘಟಕ ಪ್ರಾರಂಭ ಮಾಡುವಾಗ ಏನಾಗುತ್ತೆ, ನಮ್ಮದು 6 ಜಿಲ್ಲೆಗಳನ್ನ ನಾವು ಗಣನೆಗೆ ಇಟ್ಕೊಂಡಿದ್ದು. ರಾಯಚೂರೇ ಇರಬಾರ್ದು, ವಿಶ್ವವಿದ್ಯಾಲಯದ ಕಲ್ಯಾಣ ಕರ್ನಾಟಕದ 6 ಜಿಲ್ಲೆಗೆ ಬರೋದ್ರಿಂದ ಇವಾಗ 7 ಜಿಲ್ಲೆ ಆಗಿದೆ, ವಿಜಯನಗರ ಸೇರಿಕೊಂಡು 7 ಜಿಲ್ಲೆ ಆಗಿದೆ.
ಹೌದೌದು, 6 ಜಿಲ್ಲೆಗಳು, 7 ಜಿಲ್ಲೆಗಳಾಗಿದೆ. ಹ್ಞೂ
ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ ಸಂಶೋಧನಾ ಕೇಂದ್ರಗಳಲ್ಲಿದೆ. ಅಲ್ಲೆಲ್ಲ ನಾವು ಸಹ ಬೀಜ ಸಂಸ್ಕರಣಾ ಘಟಕ, ಅದಕ್ಕೇನು ಬೇಕಾದ ಸ್ಟೋರೇಜ್ ಸ್ಟ್ರಕ್ಚರ್ಸ್ ಇರ್ಬೋದು, ಟೆಸ್ಟಿಂಗ್ಗೆ, ಪ್ರೋಸೆಸಿಂಗ್ ಎಲ್ಲ ಕ್ರಿಯೇಟ್ ಮಾಡೋದು. ಮುಖ್ಯವಾಗಿ ನಾವು ರಾಯಚೂರಿನಲ್ಲಿ ತೆಗೆದುಕೊಂಡ್ರೆ ಇಲ್ಲಿ ಮುಖ್ಯವಾಗಿ ಬೀಜ ಸಂಸ್ಕರಣಾ ಘಟಕ 4 ಟನ್ 1 ಅವರ್ಗೆ ಸಂಸ್ಕರಣೆ ಮಾಡೋಷ್ಟು ಒಂದು ಘಟಕ ಇದೆ.
ಹ್ಞೂ
ಅದೇ ರೀತಿ ಅದನ್ನು ಪರಿಶೀಲನೆ ಮಾಡಿ ಗುಣಮಟ್ಟ ಮಾಡೋಕ್ಕೆ ಒಂದು ಆಧುನಿಕ ಪ್ರಯೋಗಾಲಯವನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಆಮೇಲೆ ಇನ್ನೊಂದು ಏನಾಗಿದೆ, ನಾವು ಇನ್ನೊಂದು ಅಡಿಷನ್ ಏನು ಮಾಡಿದ್ವಿ, ಅಲ್ಲಿ ಮೊದಲೆಲ್ಲ ಬೀಜವನ್ನು ಬೀಜೋಪಚಾರನ ಕೈನಲ್ಲೇ ಮಾಡಿ ಪ್ಯಾಕಿಂಗ್ ಮಾಡ್ತಾಯಿದ್ರು.
ಹ್ಞೂ
ಅದಕ್ಕೆ ನಾವು automatic seed treater and packing ಅಂತ ಸುಮಾರು 50 ಲಕ್ಷ ಇದರಲ್ಲಿ, ಇದು ಪಬ್ಲಿಕ್ ಸೆಕ್ಟರ್ನಲ್ಲಿ ಸಾರ್ವಜನಿಕ ವಲಯದಲ್ಲಿ ಕರ್ನಾಟಕದಲ್ಲಿ ಒಂದೇ ಕಡೆ ಇರೋದು ಇದು.
ಹ್ಞೂ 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 ಹ್ಞೂ
ಅದರಿಂದ ಏನಾಗುತ್ತೆ, ಇವರು ಸೀಸನಲ್ಲಿ ಬೀಜ ಪ್ಯಾಕ್ ಮಾಡಬೇಕಾದ್ರೆ ಒಂದು ದಿನಕ್ಕೆ 10ರಿಂದ 20 ಟನ್ ಪ್ಯಾಕ್ ಮಾಡಿ ಕಳಿಸ್ಕೊಡ್ಬೋದು. ಇವ್ರು ಯಾವ ಲೇಬರ್ ಕಡಿಮೆ ಇದ್ದರೂ ಸಹ ಟ್ರೀಟ್ಮೆಂಟ್ ಮಾಡಿ ಪ್ಯಾಕ್ ಮಾಡಿ ಕಳಿಸ್ಕೊಡೋಕ್ಕೆ ವ್ಯವಸ್ಥೆ ಈ ಘಟಕದಲ್ಲಿ ಆಗಿದೆ.
ಆ ಟ್ರೀಟ್ಮೆಂಟ್ ಮಾಡಿ ಪ್ಯಾಕ್ ಮಾಡ್ಬೋದು. ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ನಾವು ಇನ್ನೊಂದು ಕಲ್ಪನೆ ಏನು ಮಾಡಿಕೊಂಡು ಒಂದು ಬೀಜ ಪ್ರೊಡಕ್ಷನ್ ಜೊತೆಗೆ ನಮ್ಮದು ಏನು ಗ್ರೀನ್ ಎನ್ವೈರನ್ಮೆಂಟ್ ಇದೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ರೈತರಿಗೂ ಅವೇರ್ನೆಸ್ ಆಗಬೇಕು.
ಹ್ಞೂ
ನಮ್ಮ ಘಟಕ ಇರ್ಬೋದು, ನಮ್ಮ ಬೀಜೋತ್ಪಾದನೆ ತಾಕಿನಲ್ಲೂ ಸಹ ಬೆಳೆಗಳಿಗೆ ಯಾವುದೇ ತೊಂದರೆ ಆಗಿದೆ, ಹೊಂಗೆ ಇರ್ಬೋದು, ಹೆಬ್ಬೇವು ಇವೆಲ್ಲನೆಲ್ಲ ಪ್ಲಾಂಟಿಂಗ್ ಮಾಡಿ ಅದನ್ನು ಒಂದು ನಾವು ರೈತರಿಗೆ ಅಡಿಷನಲ್ ಆಗಿ ಪ್ಲಾಂಟಿಂಗ್ ಮಾಡ್ಕೊಂಡು ಲಾಭ ಮಾಡಾಗುತ್ತೆ. ಪ್ಲಸ್ ಎನ್ವೈರನ್ಮೆಂಟ್ಗೆ ಅನುಕೂಲ ಆಗುವಂಗೂ ನೀವು ನೋಡಿರ್ಬೋದು, ಈ ಘಟಕದೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಅದನ್ನು ಒಂದು ಕಾಳಜಿನಲ್ಲಿ ತೊಗೊಂಡಿದ್ದೀವಿ.
ಹೌದೌದು, ಗ್ರೀನರಿ ಆಗಿಬಿಟ್ಟಿದೆ ಎಲ್ಲ, ಸಂಪೂರ್ಣ ಹಸಿರು ಹಸಿರಾಗಿದೆ.
ಈ ರೀತಿ ಕಾರ್ಯಕ್ರಮ ಪ್ರಾರಂಭವಾಗಿದೆ.
ಈಗ ಬೀಜ ಗ್ರಾಮದಲ್ಲಿ ಏನು ರೈತರು ನೋಂದಣಿ ಆಗಿದ್ದಾರೆ, ಭಾಗವಹಿಸ್ತಾ ಇದ್ದಾರೆ. ಪ್ರತಿ ವರ್ಷ ಬೀಜೋತ್ಪಾದನೆಯನ್ನು ಸಾಕಷ್ಟು ಜನ ಒಬ್ಬರು ಕಂಡೊಬ್ಬರು ರೈತರು ನಾವು ಮಾಡ್ತೀವಿ ಅಂತಕ್ಕಂಥ ವಿಚಾರ ಅಲ್ಲಲ್ಲಿ ಕೇಳ್ತಾ ಇದ್ವಿ ನಾವು. ಏನು ಬೀಜ ಗ್ರಾಮದಲ್ಲಿ ಅವರಿಗೆ ಯಾವ ರೀತಿ ಒಂದು ಅನುಕೂಲತೆಗಳು ಆಗ್ತವೆ ರೈತರಿಗೆ, ಬೀಜೋತ್ಪಾದನೆ ಮಾಡುವಂಥ ರೈತರಿಗೆ?
ಒಂದು ಬೀಜಗ್ರಾಮ ಒಂದು ಒಳ್ಳೆಯ ಕಾರ್ಯಕ್ರಮ. ಇದರೊಳಗೆ ಏನಾಗಿದೆ, ಮೂಲ ಬೀಜ ಏನು ಬೇಕಾಗಿರುತ್ತೆ ಅದನ್ನು ಹೊಸ ತಳಿಯ ಬೀಜವನ್ನು 50% ಸಬ್ಸಿಡಿನಲ್ಲಿ ಕೊಡ್ತಾರೆ. ಅದೇ ರೀತಿ ಅದಕ್ಕೆ ಬೀಜೋತ್ಪಾದನೆ ಮಾಡಲು ಏನೇನು ತರಬೇತಿ ಬೇಕು, ತಾಂತ್ರಿಕತೆ ಬೇಕು, ಅದನ್ನೆಲ್ಲ ಒಂದು 2ರಿಂದ 3 ತರಬೇತಿ ಕೊಡ್ತಾರೆ. ಇದರಿಂದ ಏನಾಗಿದೆ, ಅವ್ರಿಗೆ ಬೇಕಾದ ಬೀಜನ ಅವರೇ ಮಾಡ್ಕೋಬೋದು. ಬಟ್ ಇತ್ತೀಚೆಗೆ ಏನಾಗಿದೆ, ಒಂದು ಸ್ವಲ್ಪ ರೆಡಿ ಟು ಯೂಸ್ ಅಂತ ಒಂದು ಕಾನ್ಸೆಪ್ಟ್ ಆಗಿಬಿಟ್ಟಿದೆ.
ಹೌದು,
ನಮ್ಗೆ ಯಾವುದಾದ್ರೂ ಇವೆಲ್ಲ ಕಷ್ಟಗಳು ಬೇಕಿಲ್ಲ, ಹೋಗಬೇಕು, ಮಾರ್ಕೆಟಲ್ಲಿರಬೇಕು, ತಗೊಂಡು ಬಿಡಬೇಕು.
ಬೇಕಾಗಿಲ್ಲ.
ಇದರಲ್ಲಿ ಏನಾಗಿದೆ, ಇವಾಗ ನಾನು ಸರ್ಕಾರನ ಕೇಳ್ಕೊಳ್ಳೋದಷ್ಟೇ, ಯಾವುದು ನೇರ ತಳಿಗಳಿದೆ ಅಲ್ಲಿ ನೀವು ಒಂದು ಸ್ವಲ್ಪ ರೈತರುಗಳಿಗೆ ಮಾಡ್ಕೊಳ್ಳೋಕೆ ಬಿಟ್ಟು ಹೈಬ್ರಿಡ್ ಇರ್ಬೋದು, ಹೊಸ ತಳಿ ಬಂದಾಗ ನೀವು ಸಬ್ಸಿಡಿ ದರದಲ್ಲಿ ಕೊಡಬೇಕು. ಎಲ್ಲ ತಳಿನೂ ನಾವು ಸರಬರಾಜು ಮಾಡೋದು ಏನಷ್ಟು ನೆಸೆಸಿಟಿ ಇರೋದಿಲ್ಲ ಅನಿಸುತ್ತೆ. ಅದಕ್ಕೆ ಇನ್ನೂ ಹೆಚ್ಚು ಒತ್ತು ಕೊಡಬೇಕು ಅಂತ ನಾನು ಹೇಳ್ತೀನಿ ಬೀಜಗ್ರಾಮ ಯೋಜನೆಗಳಿಗೆ.
ಇಲ್ಲಿ ಮುಖ್ಯವಾಗಿ ರಾಯಚೂರು ಜಿಲ್ಲೆಯಲ್ಲಿ ಹೆಚ್ಚಿನ ಒಂದು ಬೀಜೋತ್ಪಾದನೆ ಯಾವುದು ಬೆಳೆಯಲ್ಲಿ ಆಗ್ತಾ ಇದೆ ನಮ್ಮ ಜಿಲ್ಲೆಯಲ್ಲಿ? ಇಲ್ಲಿ ರೈತರು ಬರ್ತಾ ಇದ್ದಾರೆ.
ಇವಾಗ ಮುಖ್ಯವಾಗಿ ಬೀಜೋತ್ಪಾದನೆ ತೊಗರಿ ಸಾಕಷ್ಟು ಬರ್ತಾ ಇದೆ.
ಹೌದು.
ಎಸ್ಪೆಷಲಿ ನಮ್ಮದು ಕೃಷಿ ವಿಶ್ವ ರಾಯಚೂರಿಂದ ಬರೋ TS3R ಅಂತ ಏನಿದೆ ಅದು ಸಾಕಷ್ಟು ಇವಾಗ ಎಲ್ಲ ಕಡೆಯೂ ಹೋದರೂ ತೊಗರಿನೇ ಕವರ್ ಆಗ್ತಾ ಇದೆ.
ಹ್ಞೂ
ಅದು ತೊಗರಿನಲ್ಲಿ ಬೀಜ ಆಗ್ತಾ ಇದೆ.
ಹ್ಞೂ
ಆ ಕಡೆ ಗಂಗಾವತಿ ನಾವು ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಏನಿದೆ ಅಲ್ಲಿ ಭತ್ತದಲ್ಲಿ ಬೀಜೋತ್ಪಾದನೆ ಸಾಕಷ್ಟು KSSC ಇರ್ಬೋದು, ನ್ಯಾಷನಲ್ ಸೀಡ್ ಕಾರ್ಪೊರೇಷನ್ಸ್ ಅವರೆಲ್ಲ ಸಾಕಷ್ಟು ಅದನ್ನು ಮಾಡ್ತಾ ಇದ್ದಾರೆ.
ಇಲ್ಲಿ ರಾಯಚೂರು ಭಾಗದಲ್ಲಿ ತೊಗರಿನೇ ಹೆಚ್ಚು ಮಟ್ಟದಲ್ಲಿ ಬೀಜೋತ್ಪಾದನೆ ಆಗ್ತಾ ಇದೆ.
ಇನ್ನೊಂದು ಪ್ರಮುಖವಾದದ್ದು ಈ ಭಾಗದಲ್ಲಿ ಸಜ್ಜೆಯನ್ನು ಸಹ ರೈತರು ಬೆಳೀತಾ ಇದ್ದಾರೆ. ಸಜ್ಜೆಯನ್ನು ಒಣಬೇಸಾಯದಲ್ಲಿ.
ಸಜ್ಜೆ ಬೆಳೀತಾ ಇದ್ದಾರೆ ಸ್ವಲ್ಪ, ಇನ್ನು ಬೀಜೋತ್ಪಾದನೆ ಅದು ಯಾಕೆಂದರೆ ಸಂಕರಣ ತಳಿಗಳಿದೆ, ಅದರಿಂದ ಇನ್ನು ಅಷ್ಟು ಬೀಜೋತ್ಪಾದನೆ ಯಾರು ಬೆಳೀತಾ ಲಿಂಕ್ಸುಗುರು ಆ ಕಡೆ ನೀವು ಹೇಳ್ದಂಗೆ ಸಜ್ಜೆ ಬರ್ತಾ ಇದೆ, ಬೀಜೋತ್ಪಾದನೆ ಕಡಿಮೆ ಇದೆ ಅದು.
ಹ್ಞೂ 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 ಏನು ಹೇಳಿದ್ರಿ ಸರ್, ಬೀಜೋತ್ಪಾದನೆ ಬೀಜ ಘಟಕವನ್ನು ಒಳ್ಳೆ ರೀತಿಯಿಂದ ಯಶಸ್ವಿಯಾಗಿ ಸ್ಥಾಪನೆ ಮಾಡಿ ಸಾಕಷ್ಟು ಜನರಿಗೆ ವಿಶ್ವವಿದ್ಯಾಲಯದಿಂದ ಬೀಜ ಸಿಗುವ ಹಾಗೆ ಆಗ್ತಾ ಇದೆ, ಎಲ್ಲ ಬೀಜಗಳ ಲಭ್ಯತೆ ಆಗ್ತಾ ಇದೆ. ರೈತರು ಯಾವ ರೀತಿ ಒಂದು ಬೀಜದ ಬಗ್ಗೆ ಕಾಳಜಿ ವಹಿಸಬೇಕಾಗಿದೆ? ಭಾಳಷ್ಟು ಜನ ಬರ್ತಾರೆ, ಸೀಸನ್ನಲ್ಲೇ ಓಡಾಡ್ತಿರ್ತಾರೆ ಬೀಜಕ್ಕೆ, ಮುಂಚಿತವಾಗಿ ಪ್ಲ್ಯಾನಿಂಗ್ ಇರೋದಿಲ್ಲ. ಏನು ತಾವು ಬೀಜ ತಜ್ಞರಾಗಿ ರೈತರಿಗೆ ಏನು ಸಲಹೆಗಳನ್ನು ಕೊಡ್ತೀರಿ?
ಒಂದು ಮುಖ್ಯವಾಗಿ ಇದೇನಾಗಿದೆ, ಯಾವುದೇ ಕಾರ್ಯಕ್ರಮ ತಗೊಳ್ಳಿ, ಇವಾಗ ನೀವೊಂದು ಮದುವೆ ಮಾಡಬೇಕು ಅಂದರೆ ಒಂದು ವರ್ಷದಿಂದ ತಯಾರಿ ಮಾಡ್ಕೊಳ್ತಾರೆ.
ಪ್ಲ್ಯಾನಿಂಗ್ ಇರ್ತದೆ. ಹೌದು
ಬಟ್ ನಾವು ಅಗ್ರಿಕಲ್ಚರ್ ರೈತರಲ್ಲಿ ಏನಾಗಿದೆ, ಸಾಕಷ್ಟು ಕೋಟ್ಯಾಂತರ ರೂಪಾಯಿ ವ್ಯಾಲ್ಯೂ ಇರ್ತದೆ ಬೆಳೆಗೆಲ್ಲ.
ಹೌದು.
ಇವರು ಆ ರೀತಿ ಪ್ಲ್ಯಾನ್ ಮಾಡ್ಕೋಬೇಕು, ಮುಂದಿನ ವರ್ಷ ಯಾವ್ದು ಬೆಳೆ ಹಾಕಬೇಕು, ಅದು ಬೀಜ ನಾನು ನನ್ನಲ್ಲೇ ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆಯಾ, ಇದರ ಯಾವ ಮೂಲದಿಂದ ತೆಗೆದುಕೋಬೇಕು, ಆ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಒಂದು ಹೋಗಬೇಕು. ನಾನು ಈಗೇ ಹೇಳ್ದಂಗೆ ಏನಾಗುತ್ತೆ, ನೇರ ತಳಿಗಳಲ್ಲಿ ಅವರೇ ಬೀಜೋತ್ಪಾದನೆ. ಇವಾಗ ಎಲ್ಲ ರೈತರು ಬೀಜೋತ್ಪಾದನೆ ಮಾಡ್ಕೊಳ್ದೇ ಇರೋ ಪರವಾಗಿಲ್ಲ.
ಹ್ಞೂ
ಇವಾಗ ಎಲ್ಲ ಕಡೆ ಕೆಲವು ನಮ್ಮ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ಸ್ ಅಂತ ಬಂದಿದೆ, ಕೆಲವು NGOs ಎಲ್ಲ ಸ್ಟಾರ್ಟ್ ಆಗಿದೆ. ಅವರು ಮಾಡಿಕೊಟ್ರು ಒಂದು ವಿಲೇಜ್ ಇರ್ಬೋದು, ಒಂದು ಪಂಚಾಯಿತಿ ಲೆವೆಲಲ್ಲಿ ಮಾಡಿಕೊಂಡು ಅವ್ರ ಮಟ್ಟದಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡಿಕೊಂಡ್ರೆ ಇಷ್ಟೊಂದು ಪ್ರಾಬ್ಲಮ್ಮು ಆಗೋದಿಲ್ಲ. ಬೀಜದಲ್ಲಿ ಕೆಲವು ಟೈಮ್ ನೋಡಿರ್ಬೇಕು, ಕೆಲವು ಕಡೆ ಎಲ್ಲ ಪೊಲೀಸ್ ಲಾಟಿನಲ್ಲೆಲ್ಲ ಬೀಜೋತ್ಪಾದನೆ ಮಾಡೋದಿಲ್ಲ.
ಹೌದೌದು, ಬೀಜಕ್ಕಾಗಿ ಭಾಳಷ್ಟು ಗಲಾಟೆಗಳಾಗ್ತಿರ್ತವೆ.
ಅದರಿಂದ ಏನಾಗುತ್ತೆ, ಮೊದಲೇ ಮಾಡಿಕೊಂಡು ಅವರು ಸಂಘ ಸಂಸ್ಥೆಗಳು ಇನ್ವಾಲ್ವ್ ಆಗಿ ರೈತರು ಇನ್ವಾಲ್ವ್ ಆಗೋದ್ರಿಂದ ಸರ್ಕಾರಕ್ಕೂ ಅಷ್ಟು ತೊಂದರೆ ಆಗೋದಿಲ್ಲ. ಅವ್ರಿಗೆ ಬೇಕಾದ ಬೀಜಗಳನ್ನು ಅವರೇ ಗುಣಮಟ್ಟವನ್ನು ಬೀಜೋತ್ಪಾದನೆ ಮಾಡ್ಕೊಳ್ಳೋಕ್ಕೆ ಸಾಕಷ್ಟು ಸವಲತ್ತುಗಳಿದೆ. ಅದ್ರ ಜೊತೆಗೆ ಸರ್ಕಾರದ ಸಂಸ್ಥೆಗಳು ಸಹ ಇವಾಗ ಏನಾಗಿದೆ, ಬೀಜ ಉತ್ಪಾದನೆ ಮತ್ತು ವಿತರಣೆಯನ್ನು ಸ್ವಲ್ಪ ಎಲ್ಲ ಕಡೆಯೂ ಮಾಡೋದು ಒಳ್ಳೆಯದು ಅನಿಸುತ್ತೆ. ಇವನ್ ನಾವು ಏನಾಗಿದೆ, ರೈತನಿಗೆ ಒಂದು ಆಪ್ಷನ್ಸ್ ಕೊಡಬೇಕು.
ಹ್ಞೂ
ರೈತ ಸಂಪರ್ಕ ಕೇಂದ್ರನೇ ಇಲ್ಲ, ಇವನ್ ಪ್ರೈವೇಟಲ್ಲೂ ಇದ್ದಾಗೂ ಅವರು ಕೊಟ್ಟು ಅವನಿಗೆ ಏನು ಸಬ್ಸಿಡಿ ಕೊಡ್ತಾರೆ ಅವನ ಅಕೌಂಟ್ಗೆ ಹಾಕ್ಬಿಟ್ಟು ಅವ್ನಿಗೊಂದು ಆಪ್ಷನ್ ಕೊಟ್ಬಿಟ್ರೆ ಒಂದೇ ಕಡೆ ಕೇಂದ್ರೀಕೃತ ಆಗೋದಿಲ್ಲ.
ಕೇಂದ್ರೀಕೃತ ಆಗಬಾರ್ದು, ಕೇಂದ್ರೀಕೃತ ಆಗಬಾರ್ದು. ಹೌದು ಹೌದು.
ಬೇರೆ ಬೇರೆ ಕಡೆಯಿಂದ ಎಲ್ಲಿ ಬೇಕಾದ್ರೆ ಅವ್ನಿಗೆ ಬೀಜ ತೊಗೊಳ್ತಾನೆ, ಕ್ವಾಲಿಟಿ ಬೀಜ ಕಂಟ್ರೋಲ್ ಮಾಡ್ಕೋಬೇಕು. ಅದರಿಂದ ರೈತರಿಗೂ ಅನುಕೂಲ ಆಗುತ್ತೆ, ಸರ್ಕಾರಕ್ಕೂ ಯೋಜನೆಯನ್ನು ಅನುಷ್ಠಾನಗೊಳಿಸೋಕ್ಕೆ ಅನುಕೂಲನೂ ಆಗುತ್ತೆ.
ಈಗ ಇನ್ನೊಂದು ಪ್ರಶ್ನೆ, ತಾವು ಯಾಕಂದರೆ ಸಾಕಷ್ಟು ವರ್ಷದಿಂದ ಬೀಜ ವಿಜ್ಞಾನಿಯಾಗಿ ಕೆಲಸವನ್ನು ಮಾಡಿದ್ದೀರಿ. ನನ್ನ ಅನುಭವದಲ್ಲಿ ರೈತರ ಒಂದು ಮಾತುಗಳಿಂದ ತಿಳಿದು ಬರುವುದೇನಂತಂದರೆ, ಎಲ್ಲ ಒಂದು ಹೈಬ್ರಿಡ್ಗಳು ಖಾಸಗಿ ಕಂಪನಿಯವರ ಕಪಿಮುಷ್ಟಿಯಲ್ಲಿದ್ದಾವೆ. ಆದರೆ ಈ ಸರ್ಕಾರಿ ಸಂಘ ಸಂಸ್ಥೆಗಳು ಹೈಬ್ರಿಡ್ ಬೀಜೋತ್ಪಾದನೆ ಉತ್ಪಾದನೆ ಮಾಡಲಿಕ್ಕೆ, ರೈತರಿಗೆ ಕೊಡಲಿಕ್ಕೆ ಅಷ್ಟು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತಾ ಇಲ್ಲ. ಕಾರಣಗಳೇನಿರ್ಬೋದು?